ಯಡ್ರಾಮಿ ತಾಲೂಕಿನ ಪಟ್ಟಣ ಪಂಚಾಯಿತಿಯಲ್ಲಿ ಅವ್ಯವಹಾರವಾಗಿದೆ ಎಂದು ಬಿಸಿಲು ನಾಡು ಹಸಿರು ಸೇನೆ ಹಾಗೂ ಕನ್ನಡ ಪರ ದಲಿತ ಪರ ಇಂದು ಅನಿರ್ದಿಷ್ಟ ಧರಣಿ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣ ಪಂಚಾಯಿತಿಯಲ್ಲಿ 2021ರಿಂದ 2025ರವರೆಗೂ ಬಿಡುಗಡೆಯಾದ ಅನುದಾನ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಕಳಪೆ ಕಾಮಗಾರಿಯನ್ನು ನಿರ್ವಹಿಸಿ ಬೋಗಸ್ ಬಿಲ್ ಪಾವತಿಯಾಗಿರುವುದನ್ನು ಖಂಡಿಸಿ ಕೂಡಲೇ ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥರ ಮೇಲೆ ಕಾನೂನಿನ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಆಡಳಿತ ದುರುಪಯೋಗ ಪಡಿಸಿಕೊಂಡ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಗಳಾದ ಶ್ಯಾಮ್ ಭಜಂತ್ರಿ ಅವರನ್ನ ತಕ್ಷಣ ಸೇವೆಯಿಂದ ಅಮಾನತು ಮಾಡಬೇಕು ಎಂದು ಈ ಮೂಲಕ ಆಗ್ರಹಿಸಲಾಯಿತು. ಈ ಸಂದರ್ಭದಲ್ಲಿ ಲಾಳೆ ಸಾಬ್ ಎಸ್ ಮುನಿಯಾರ್, ತಾಲೂಕು ಅಧ್ಯಕ್ಷರು ಶಫಿಯುಲ್ಲಾ ಎಂ ದಖನಿ, ವಿಶ್ವನಾಥ್ ಪಾಟೀಲ್, ಶ್ಯಾಮ್ ಪವಾರ್, ಯಲ್ಲಾಲಿಂಗ ಹರ್ನಾಳ್, ಮಾಳಿಂಗರಾಯ ಕಾರ್ಗುಂಡ್, ಅಪ್ರೋಸ್ ಅತ್ತೂರ್, ಮಡಿವಾಳಪ್ಪ ದೋರಿ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮೊದಲ ದಿನ ಧರಣಿಯ ಸಮಯದಲ್ಲಿ ಲಾಳೆಸಾಬ್ ಮುನಿಯಾರ್, ಬಿಸಿಲು ನಾಡು ಹಸಿರು ಸೇನೆ ತಾಲೂಕು ಅಧ್ಯಕ್ಷರು ಅಸ್ವಸ್ಥರಾಗಿರುವುದರಿಂದ ಅವರನ್ನ ಆಸ್ಪತ್ರೆಗೆ ಕರೆತರಲಾಯಿತು. ವರದಿಗಾರರು ಶ್ಯಾಮ್ ಪವಾರ್, INDIAN PUBLIC TV Kannada, Vijayapura.
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ ಅನ್ಯಾಯ.
ಸರ್ಕಾರಂತೆ ಸರ್ಕಾರ.
ಅರಪ್ಪನಂತೆ ಸರ್ಕಾರ.
ಕಾನೂನಂತೆ ಕಾನೂನು.
ಅರಪ್ಪನಂತೆ ಕಾನೂನು.